ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶ್ರೀಧರ ಟೀಕಾ ಸಹಿತ ಭಗವದ್ಗೀತೆಯಲ್ಲಿ ಅರ್ಜುನ ವಿಷಾದ ಯೋಗವೆಂಬ ಪ್ರಥಮೋಧ್ಯಾಯಕ್ಕೆ ಸ್ವಾಗತ. ಶ್ಲೋಕ 25ರಿಂದ 47.
ಅತಃ ಪ್ರಥಮೋಧ್ಯಾಯಃ ಅರ್ಜುನವಿಷಾದಯೋಗಃ. ತತ್ರಾಪಶ್ಯತ್ ಸ್ಥಿತಾನ್ ಪಾರ್ಥಃ ಪಿತೃನಥ ಪಿತಾಮಹಾನ್ ಆಚಾರ್ಯಾನ್ ಮಾತುಲಾನ್ ಭ್ರಾತೃನ್ ಪುತ್ರಾನ್ ಪೌತ್ರಾನ್ ಸಖೀಂಸ್ತಥಾ ಶ್ವಶುರಾನ್ ಸುಹೃದಶ್ಚೈವ ಸೇನಯೋರುಭಯೋರಪಿ.
ಅನಂತರ ಅರ್ಜುನನು ಅಲ್ಲಿ ಎರಡು ಸೇನೆಗಳಲ್ಲೂ ಗೆದ್ದ ತಂದೆಯವರನ್ನು, ತಾತಂದಿರನ್ನು, ಗುರುಗಳನ್ನು, ಸೋದರ ಮಾವಂದಿರನ್ನು, ಅಣ್ಣ ತಮ್ಮಂದಿರನ್ನು, ಮಕ್ಕಳನ್ನು, ಮೊಮ್ಮಕ್ಕಳನ್ನು, ಓರಗೆಯವರನ್ನು, ಮಾವಂದಿರನ್ನು ಮತ್ತು ಗೆಳೆಯರನ್ನು ನೋಡಿದನು. ಇಲ್ಲಿ ತಂದೆಯವರನ್ನು ಎಂದರೆ ಚಿಕ್ಕಪ್ಪ ದೊಡ್ಡಪ್ಪಂದಿರು ಮುಂತಾದವರನ್ನು ಎಂದು ಅರ್ಥ. ಇನ್ನು ಮಕ್ಕಳನ್ನು ಮೊಮ್ಮಕ್ಕಳನ್ನು ಎಂದರೆ ದುರ್ಯೋಧನ ಮೊದಲಾದವರ ಮಕ್ಕಳು, ದಾಯಾದಿಗಳ ಮಕ್ಕಳು, ಮೊಮ್ಮಕ್ಕಳು ನಮಗೂ ಮಕ್ಕಳು ಮೊಮ್ಮಕ್ಕಳೇ ಅಲ್ಲವೇ? ಓರಗೆಯವರನ್ನು, ಮಿತ್ರರನ್ನು, ಗೆಳೆಯರನ್ನು, ಉಪಕಾರ ಮಾಡಿದವರನ್ನು ಎರಡೂ ಸೇನೆಗಳಲ್ಲಿ ಅರ್ಜುನನು ನೋಡುತ್ತಾನೆ. ಹೀಗೆ ಅವರನ್ನು ನೋಡಿದ ಬಳಿಕ ಅರ್ಜುನನು ಏನು ಹೇಳಿದ ಎಂಬುದನ್ನು ಮುಂದಿನ ಶ್ಲೋಕದಲ್ಲಿ ಕೇಳೋಣ.
ತಾನ್ ಸಮೀಕ್ಷ್ಯ ಸ ಕೌಂತೇಯಃ ಸರ್ವಾನ್ ಬಂಧೂನವಸ್ಥಿತಾನ್ ಕೃಪಯಾ ಪರಯಾವಿಷ್ಟಃ ವಿಷೀದನ್ನಿದಮಬ್ರವೀತ್.
ಅರ್ಜುನನು ಅಲ್ಲಿ ಸನ್ನದ್ಧರಾಗಿದ್ದ ಆ ಎಲ್ಲ ಬಂಧುಗಳನ್ನು ನೋಡಿ ಅತೀವ ದಯೆಯಿಂದ ತುಂಬಿ ಬೇಸರಗೊಂಡು ಈ ಮಾತನ್ನು ಹೇಳಿದನು. ಇಲ್ಲಿ ವಿಷೀದನ್ ಅಂದರೆ ವಿಶೇಷೇಣ ಸೀದನ್ ಅಂದರೆ ಬಹಳ ಬೇಸರ ತಾಳಿ, ಅಂದರೆ ಬಹಳ ಬೇಸರವನ್ನು ತುಂಬಿಕೊಂಡವನಾಗಿ, ಬೇಸರದಿಂದ ಆವೃತನಾಗಿ ಕೂಡಿದವನಾಗಿ ಎಂದು ಅರ್ಥ. ಬೇಸರಗೊಂಡು ಬಹಳ ಬೇಸರ ತಾಳಿ ದುಃಖಿಸುತ್ತಾ ಏನನ್ನು ಹೇಳುತ್ತಾನೆ, ಮುಂದೆ ಏನು ಹೇಳುತ್ತಾನೆ ಎಂಬುದನ್ನು ದೃಷ್ಟ್ವೇಮಂ ಎಂದು ಆರಂಭವಾಗುವ ಮುಂದಿನ ಶ್ಲೋಕದಲ್ಲಿ ನೋಡೋಣ.
ಅರ್ಜುನ ಉವಾಚ ದೃಷ್ಟ್ವೇಮಂ ಸ್ವಜನಂ ಕೃಷ್ಣ ಯುಯುತ್ಸಂ ಸಮುಪಸ್ಥಿತಂ ಸೀದಂತಿ ಮಮ ಗಾತ್ರಾಣಿ ಮುಖಂ ಚ ಪರಿಶುಷ್ಯತಿ
ಅರ್ಜುನನು ಹೇಳಿದನು, ಹೇ ಕೃಷ್ಣ, ಯುದ್ಧ ಮಾಡುವ ಆಸೆಯಿಂದ ಇಲ್ಲಿ ನಿಂತಿರುವ ಈ ಬಂಧು ಜನರನ್ನು ನೋಡಿ ನನ್ನ ಅಂಗಾಂಗಗಳು ಬಲಗೊಂದುತ್ತಿವೆ ಮತ್ತು ಬಾಯಿ ಒಣಗುತ್ತಿದೆ. ಸಮುಪಸ್ಥಿತಂ ಅಂದರೆ ಸಮ್ಯಕ್ ಉಪಸ್ಥಿತಂ, ಚೆನ್ನಾಗಿ ಬಂದು ನಿಂತಿರುವ ಅಂದರೆ ಸನ್ನದ್ಧರಾಗಿ ನಿಂತಿರುವ ಎಂದು ಅರ್ಥ. ಹೇ ಕೃಷ್ಣ, ಯುದ್ಧ ಮಾಡುವ ಆಸೆಯಿಂದ ಇಲ್ಲಿ ನಿಂತಿರುವ ಅಂದರೆ ಚೆನ್ನಾಗಿ ಸನ್ನದ್ಧರಾಗಿ ನಿಂತಿರುವ ಈ ಬಂಧು ಜನರನ್ನು ನೋಡಿ ನನ್ನ ಅಂಗಾಂಗಗಳು, ಕೈ ಕಾಲು ಮೊದಲಾದವುಗಳು ಬಲಗೊಂದುತ್ತಿವೆ, ಕುಸಿಯುತ್ತಿವೆ ಮತ್ತು ಬಾಯಿ ಒಣಗುತ್ತಿದೆ, ಸಂಪೂರ್ಣವಾಗಿ ಒಣಗುತ್ತಿದೆ ಎಂದು ಅರ್ಜುನ ಶ್ರೀಕೃಷ್ಣನ ಬಳಿಯಲ್ಲಿ ಹೇಳುತ್ತಿದ್ದಾನೆ.
ವೇಪಥುಶ್ಚ ಶರೀರೇ ಮೇ ರೋಮಹರ್ಷಶ್ಚ ಜಾಯತೆ. ಗಾಂಡೀವಂ ಸ್ರಂಸತೆ ಹಸ್ತಾತ್ ತ್ವಕ್ತ್ಯೈವ ಪರಿದಹ್ಯತೆ.
ನನ್ನ ಶರೀರ ಕಂಪಿಸುತ್ತಿದೆ, ರೋಮಾಂಚನವಾಗುತ್ತಿದೆ, ಕೈಯಿಂದ ಗಾಂಡೀವ ಧನುಸ್ಸು ಜಾರಿ ಬೀಳುತ್ತಿದೆ ಮತ್ತು ಚರ್ಮವೂ ಕೂಡ ಬಹಳ ಸುಡುತ್ತಿದೆ, ಕಂಪಿಸುತ್ತಿದೆ, ನಡುಗುತ್ತಿದೆ, ರೋಮಾಂಚನವಾಗುತ್ತಿದೆ, ಮೈನವಿರೇಳುತ್ತಿದೆ. ಗಾಂಡೀವ ಧನುಸ್ಸು ಜಾರಿ ಬೀಳುತ್ತಿದೆ, ಕೆಳಗೆ ಬೀಳುತ್ತಿದೆ. ಚರ್ಮ ದೇಹವೆಲ್ಲ ಸುಡುತ್ತಿರುವಾಗ ಅದರ ಅನುಭವ ಉಂಟಾಗುವುದು ಚರ್ಮದ ಮೇಲೆ. ಚರ್ಮ ಸುಡುತ್ತಿದೆ ಅಂದರೆ ಎಲ್ಲ ಕಡೆಯಿಂದಲೂ ಮೈ ಸುಡುತ್ತಿದೆ.
ನ ಚ ಶಕ್ನೋಮ್ಯವಸ್ಥಾತುಂ ಭ್ರಮತೀವ ಚ ಮೇ ಮನಃ. ನಿಮಿತ್ತಾನಿ ಚ ಪಶ್ಯಾಮಿ ವಿಪರೀತಾನಿ ಕೇಶವ.
ಹೇ ಕೇಶವ, ಸ್ಥಿರವಾಗಿ ನಿಲ್ಲುವುದಕ್ಕೂ ನನ್ನಿಂದ ಆಗುತ್ತಿಲ್ಲ. ನನ್ನ ಮನಸ್ಸು ಗಿರಗಿರನೆ ಸುತ್ತುತ್ತಿರುವಂತಿದೆ ಮತ್ತು ಅಮಂಗಳ ಸೂಚಕ ಶಕುನಗಳನ್ನು ನೋಡುತ್ತಿದ್ದೇನೆ. ಇಲ್ಲಿ ಅಮಂಗಳ ಸೂಚಕ ಶಕುನಗಳನ್ನು ಅಂದರೆ ಅನಿಷ್ಟವನ್ನು ಸೂಚಿಸುವಂತಹ ಶಕುನಗಳು. ಆ ಶಕುನಗಳನ್ನು ನೋಡಿದರೆ ಏನೋ ಅಪರಾಧ, ತಪ್ಪು ಮಾಡುತ್ತಿದ್ದೇನೆ ಎಂಬ ಭಾವ ಅರ್ಜುನನ ಮನಸ್ಸಿನಲ್ಲಿ ಮೂಡುತ್ತಿದೆ.
ನ ಚ ಶ್ರೇಯೋನುಪಶ್ಯಾಮಿ ಸತ್ವಾ ಸ್ವಜನಮಾಹವೇ. ನ ಕಾಂಕ್ಷೇ ವಿಜಯಂ ಕೃಷ್ಣ ನ ಚ ರಾಜ್ಯಂ ಸುಖಾನಿ ಚ.
ಮತ್ತು ಬಂಧುಗಳನ್ನು ಕೊಲ್ಲುವುದರಿಂದ ಯಾವುದೇ ಒಳಿತು ಆದೀತೆಂದು ನನಗೆ ಅನಿಸುವುದಿಲ್ಲ. ಹೇ ಕೃಷ್ಣ, ನಾನು ಯುದ್ಧದಲ್ಲಿ ಜಯವನ್ನು ಬಯಸುವುದಿಲ್ಲ, ರಾಜ್ಯವನ್ನಾಗಲಿ ಸುಖವನ್ನಾಗಲಿ ಬಯಸುವುದಿಲ್ಲ. ಯುದ್ಧದಲ್ಲಿ ಬಂಧುಗಳನ್ನು ಕೊಲ್ಲುವುದರಿಂದ ಯಾವುದೇ ಒಳಿತು ಆದೀತೆಂದು ನನಗೆ ಅನಿಸುವುದಿಲ್ಲ. ಏಕೆ? ಯುದ್ಧದಿಂದ ಗೆಲುವು ಮುಂತಾದ ಪ್ರಯೋಜನಗಳಿವೆಯಲ್ಲ ಎಂದು ಕೇಳಿದರೆ ಅದಕ್ಕುತ್ತರವಾಗಿ ಹೇಳುತ್ತಾನೆ, ನಾನು ಯುದ್ಧದಲ್ಲಿ ಜಯವನ್ನೂ ಬಯಸುವುದಿಲ್ಲ, ರಾಜ್ಯವನ್ನಾಗಲಿ ಸುಖವನ್ನಾಗಲಿ ಬಯಸುವುದಿಲ್ಲ ಎಂದು. ಆದರೆ ಯಾವ ಕಾರಣದಿಂದಾಗಿ ಯುದ್ಧದಲ್ಲಿ ಜಯವೂ ಬೇಕಿಲ್ಲ, ರಾಜ್ಯವೂ ಬೇಕಿಲ್ಲ, ಸುಖವೂ ಬೇಕಿಲ್ಲ? ಇದನ್ನು ಅರ್ಜುನ ಮುಂದಿನ ಶ್ಲೋಕದಲ್ಲಿ ಶ್ರೀಕೃಷ್ಣನಿಗೆ ವರ್ಣಿಸಿ ಹೇಳುತ್ತಿದ್ದಾನೆ.
ಕಿನ್ನೋ ರಾಜ್ಯೇನ ಗೋವಿಂದ ಕಿಂ ಭೋಗೈರ್ಜೀವಿತೇನ ವಾ. ಯೇಷಾಮರ್ಥೇ ಕಾಂಕ್ಷಿತಂ ನಃ ರಾಜ್ಯಂ ಭೋಗಾಃ ಸುಖಾನಿ ಚ. ತ ಇಮೇವ ಸ್ಥಿತಾ ಯುದ್ಧೇ ಪ್ರಾಣಾಂಸ್ತ್ಯಕ್ತ್ವಾ ಧನಾನಿ ಚ. ಆಚಾರ್ಯಾಃ ಪಿತರಃ ಪುತ್ರಾ ತಥೈವ ಚ ಪಿತಾಮಹಃ. ಮಾತುಲಾಃ ಶ್ವಶುರಾ ಪೌತ್ರಾಃ ಶ್ಯಾಲಾ ಸಂಬಂಧಿನಸ್ತಥಾ.
ಹಿಂದಿನ ಶ್ಲೋಕದಲ್ಲಿ ಅರ್ಜುನ ನಾನು ಯುದ್ಧದಲ್ಲಿ ಜಯವನ್ನೂ ಬಯಸುವುದಿಲ್ಲ, ರಾಜ್ಯವನ್ನಾಗಲಿ ಸುಖವನ್ನಾಗಲಿ ಬಯಸುವುದಿಲ್ಲ ಎಂದು ಹೇಳುತ್ತಾನೆ. ಮುಂದುವರಿದು, ಹೇ ಗೋವಿಂದ, ನಮಗೆ ರಾಜ್ಯದಿಂದ ಏನಾಗಬೇಕಾಗಿದೆ? ಸುಖ ಭೋಗಗಳಿಂದಾಗಲಿ ಬದುಕಿರುವುದರಿಂದಾಗಲಿ ಏನು ಪ್ರಯೋಜನ? ಏಕೆಂದರೆ ಯಾರ ಸಲುವಾಗಿ ನಾವು ರಾಜ್ಯವನ್ನು ಸುಖ ಭೋಗಗಳನ್ನು ಬಯಸುವೆವೋ ಅಂತಹ ಈ ಆಚಾರ್ಯರು, ಚಿಕ್ಕಪ್ಪ ದೊಡ್ಡಪ್ಪರು, ಮಕ್ಕಳು, ತಾತಂದಿರು, ಸೋದರ ಮಾವಂದಿರು, ಮಾವಂದಿರು, ಮೊಮ್ಮಕ್ಕಳು, ಭಾವಮೈದುನರು ಮತ್ತು ಇತರ ನೆಂಟರು ತಮ್ಮ ಪ್ರಾಣವನ್ನೂ ಸಂಪತ್ತನ್ನೂ ತೊರೆದು ಯುದ್ಧಕ್ಕಾಗಿ ನಿಂತಿದ್ದಾರೆ. ಅಂದರೆ ಅವರೆಲ್ಲ ಸತ್ತು ಹೋಗಿಬಿಟ್ಟರೆ ಮುಂದೆ ನಾವು ರಾಜ್ಯವನ್ನಾಗಲಿ ಭೋಗಭಾಗ್ಯಗಳನ್ನು ಪಡೆದಾಗಲಿ ಯಾರಿಗೆ ತೋರಿಸಿಕೊಳ್ಳಬೇಕಾಗಿದೆ? ಯಾರ ಸಲುವಾಗಿ ನಾವು ರಾಜ್ಯ ಮೊದಲಾದವನ್ನು ಬಯಸುವೆವೋ ಅವರೇ ತಮ್ಮ ಪ್ರಾಣವನ್ನು ಸಂಪತ್ತನ್ನು ತೊರೆದು, ಅಂದರೆ ಅಂತಹ ತ್ಯಾಗವನ್ನು ಮಾಡಿ ಯುದ್ಧಕ್ಕಾಗಿ ನಿಂತಿದ್ದಾರೆ. ಆದ್ದರಿಂದ ರಾಜ್ಯ ಮೊದಲಾದವುಗಳಿಂದ ನಮಗೇನು ಪ್ರಯೋಜನ? ಒಂದು ವೇಳೆ ಕನಿಕರದಿಂದಾಗಿ ನೀನು ಇವರನ್ನು ಕೊಲ್ಲದಿದ್ದರೆ ಆಗ ರಾಜ್ಯದ ಆಸೆಯಿಂದ ಇವರೇ ನಿನ್ನನ್ನು ಕೊಲ್ಲುವುದು ಖಂಡಿತ. ಆದ್ದರಿಂದ ನೀನೇ ಇವರನ್ನು ಕೊಂದು ರಾಜ್ಯವನ್ನು ಅನುಭವಿಸು ಎಂದು ಹೇಳುವುದಾದರೆ ಅದಕ್ಕೆ ಉತ್ತರವೆಂಬಂತೆ ಅರ್ಜುನ ಮುಂದಿನ ಶ್ಲೋಕದಲ್ಲಿ ಕೃಷ್ಣನಿಗೆ ಹೇಳುತ್ತಾನೆ.
ಏತಾನ್ನ ಹಂತುಮಿಚ್ಛಾಮಿ ಘ್ನತೋಪಿ ಮಧುಸೂದನ ಅಪಿ ತ್ರೈಲೋಕ್ಯರಾಜ್ಯಸ್ಯ ಹೇತೋಃ ಕಿನ್ನು ಮಹೀಕೃತೆ. ನಿಹತ್ಯ ಧಾತ್ರರಾಷ್ಟ್ರಾನ್ನಃ ಕಾ ಪ್ರೀತಿಃ ಸ್ಯಾಜ್ಜನಾರ್ದನ.
ಎಲೈ ಮಧುಸೂದನ, ನಾನು ಕೊಲ್ಲಲ್ಪಟ್ಟರೂ ಪರವಾಗಿಲ್ಲ, ಏಕೆಂದರೆ ಇವರನ್ನು ಕೊಲ್ಲದೆ ನಾನು ಹಾಗೆ ನಿಂತರೆ ಅವರೇ ನನ್ನನ್ನು ಕೊಂದು ಬಿಡಬಹುದು. ಹಾಗೊಂದು ವೇಳೆ ನಾನು ಕೊಲ್ಲಲ್ಪಟ್ಟರೂ ಪರವಾಗಿಲ್ಲ, ಆದರೆ ಇವರನ್ನು ನಾನು ಕೊಲ್ಲಲು ಬಯಸುವುದಿಲ್ಲ. ಇಲ್ಲ, ಮೂರು ಲೋಕಗಳ ಒಡೆತನವೇ ದೊರಕುವಂತಿದ್ದರೂ ನಾನು ಇವರನ್ನು ಕೊಲ್ಲಲು ಇಚ್ಛಿಸುವುದಿಲ್ಲ. ಅಂದರೆ ತ್ರಿಭುವನಗಳ ಒಡೆತನವೇ ಇವರನ್ನು ಕೊಂದು ಪಡೆಯಬೇಕಾಗಿದ್ದರೆ ನನಗೆ ಬೇಕಿಲ್ಲವಾದ್ದರಿಂದ ಇನ್ನು ಈ ಭೂಮಿಗಾಗಿ ಹೇಳುವುದೇನಿದೆ? ಹೇ ಜನಾರ್ದನ, ಈ ಕೌರವರನ್ನು ಕೊಂದರೆ ನಮಗೇನು ಸಂತೋಷ ಉಂಟಾದೀತು?
ಇಲ್ಲಿ ಕೊಲ್ಲಲ್ಪಟ್ಟರು ಅಂದರೆ ನಮ್ಮನ್ನು ಇವರು ಕೊಂದರೂ ಇವರನ್ನು ನಾನು ಕೊಲ್ಲಲು ಬಯಸುವುದಿಲ್ಲ ಎಂದು ಅರ್ಜುನ ಹೇಳುತ್ತಾನೆ. ಅಷ್ಟೇ ಅಲ್ಲ, ತ್ರಿಭುವನಗಳ ಮೂರು ಲೋಕಗಳ ಒಡೆತನವೇ ದೊರಕುವಂತಿದ್ದರು ಆಗ ಕೂಡ ನಾನು ಅದನ್ನು ಗಳಿಸಲಿಕ್ಕಾಗಿ ಕೂಡ ಇವರನ್ನು ಕೊಲ್ಲುವುದಿಲ್ಲ. ಇನ್ನು ಕೇವಲ ಈ ಭೂಮಿಯನ್ನು ಪಡೆಯುವುದಕ್ಕಾಗಿ ಎಂದು ಹೇಳುವುದೇನಿದೆ? ಆತ ತಾಯಿನ ಮಾಯಂತಾಂ ಹನ್ಯದೇವ ವಿಚಾರಯನ್ ನಾತ ತಾಯಿ ವಧೇ ದೋಷೋ ಹಂತುರ್ಭವತಿ ಕಶ್ಚನ. ಆದರೆ ಇಲ್ಲಿ ಹೀಗೆ ಆಕ್ಷೇಪಿಸಬಹುದು. ಮನೆಗೆ ಬೆಂಕಿ ಹಾಕುವವನು, ವಿಷ ಎಕ್ಕುವವನು, ಕೈಯಲ್ಲಿ ಆಯುಧ ಹಿಡಿದು ಮೇಲೆರಗುವವನು, ಸಂಪತ್ತನ್ನು ದೋಚುವವನು, ಭೂಮಿಯನ್ನು ಅಪಹರಿಸುವವನು, ಇತರರ ಮಡದಿಯನ್ನು ಅಪಹರಿಸುವವನು, ಈ ಆರು ಜನರನ್ನು ಆತತಾಯಿಗಳು ಎನ್ನುತ್ತಾರೆ. ಆತತಾಯಿನ ಮಾಯಂತಂ ಹನ್ಯದೇವ ವಿಚಾರಯನ್. ಇವರು ಆತತಾಯಿಗಳು ಎಂದರೆ ಪರರಿಗೆ ಹಿಂಸೆಯನ್ನು ಕೊಡುವವರು ಎನ್ನುತ್ತವೆ ಸ್ಮೃತಿಗಳು. ಇವರಾದರೂ ಕೌರವರಾದರೂ ಮನೆಗೆ ಬೆಂಕಿ ಇಡುವುದೇ ಮೊದಲಾದ ಎಲ್ಲ ಆರು ಕೃತ್ಯಗಳನ್ನೂ ಮಾಡುವ ಮೂಲಕ ಆತತಾಯಿಗಳೇ ಆಗಿದ್ದಾರೆ. ಆದ್ದರಿಂದ ಆತತಾಯಿಗಳನ್ನು ಕೊಲ್ಲುವುದು ಶಾಸ್ತ್ರ ಸಮ್ಮತವೇ ಆಗಿದೆ. ಕ್ರೂರ ಉದ್ದೇಶದಿಂದ ನನ್ನ ಬಳಿಗೆ ಬರುತ್ತಿರುವಂತಹ ಆತತಾಯಿಗಳನ್ನು ಹಿಂದು ಮುಂದು ನೋಡದೆ ಕೊಲ್ಲಬೇಕು. ಆತತಾಯಿಯನ್ನು ಕೊಲ್ಲುವವನಿಗೆ ಯಾವುದೇ ಪಾಪವೂ ತಟ್ಟುವುದಿಲ್ಲ ಎಂಬ ಆಧಾರವಾಕ್ಯವೇ ಇದೆಯಲ್ಲ. ಆ ಕಾರಣದಿಂದಾಗಿ, ಅಂದರೆ ಕೇವಲ ರಾಜ್ಯ ಸುಖ ಭೋಗಗಳನ್ನು ಪಡೆಯಬೇಕೆಂಬ ಆಸೆಯಿಂದಷ್ಟೇ ಅಲ್ಲ, ಕೌರವರು ಈ ಹಿಂದೆ ಮಾಡಿರುವ ಎಲ್ಲ ಅಪಕಾರಗಳನ್ನು ನೆನೆಸಿಕೊಂಡರು ಅಂತಹ ಆತತಾಯಿಗಳನ್ನಾದರೂ ಕೊಲ್ಲಬೇಕಲ್ಲವೇ? ಈ ಒಂದು ಸಂದೇಹಕ್ಕೆ ಉತ್ತರವಾಗಿ ಮುಂದಿನ 1.5 ಶ್ಲೋಕದಲ್ಲಿ ಹೇಳುತ್ತಾನೆ.
ಪಾಪಮೇವಾಶ್ರಯೇದಸ್ಮಾನ್ ಹತ್ಯೇತಾನಾತತಾಯಿನಃ. ತಸ್ಮಾನ್ನಾರ್ಹಾ ವಯಂ ಹಂತುಂ ಧಾತ್ರರಾಷ್ಟ್ರಾನ್ ಸ್ವಬಾಂಧವಾಂ ಸ್ವಜನಂ ಹಿ ಕಥಂ ಹತ್ವಾ ಸುಖಿನಃ ಸ್ಯಾಮ ಮಾಧವ.
ಈ ಪಾತಕಿಗಳನ್ನು ಕೊಂದರೆ ನಮಗೆ ಪಾಪವೇ ತಗುಲೀತು. ಆದ್ದರಿಂದ ನಮ್ಮ ನಂಟರಾದ ಕೌರವರನ್ನು ನಾವು ಕೊಲ್ಲುವುದು ಸರಿಯಲ್ಲ. ಏಕೆಂದರೆ ಹೇ ಮಾಧವ, ಸ್ವಂತದ ಜನರನ್ನು ಕೊಂದು ಹೇಗೆ ತಾನೇ ನಾವು ಸುಖಿಗಳಾದೆವು? ಸ್ಮರ್ತ್ಯೋರ್ವಿರೋಧೇ ನ್ಯಾಯಸ್ತು ಬಲವಾನ್ ವ್ಯವಹಾರತಃ ಅರ್ಥಶಾಸ್ತ್ರಾತ್ತು ಬಲವದ್ ಧರ್ಮಶಾಸ್ತ್ರ ಮಿತಿ ಸ್ಥಿತಿ. ಅಂದರೆ ಕ್ರೂರ ಉದ್ದೇಶದಿಂದ ಬಳಿಗೆ ಬಂದ ಆತತಾಯಿಯನ್ನು ಕೊಲ್ಲಬೇಕು ಎಂದೆಲ್ಲ ಹೇಳುವಂತಹ ಅರ್ಥಶಾಸ್ತ್ರವು ಧರ್ಮಶಾಸ್ತ್ರವನ್ನು ಮೀರಲಾರದು. ಯಾಜ್ಞವಲ್ಕ್ಯರು ಹೇಳಿದಂತೆ ಸ್ಮೃತಿ ವಾಕ್ಯಗಳಲ್ಲಿ ವಿರೋಧ ಕಂಡು ಬಂದಾಗ, ಅಂದರೆ ಒಂದು ಮತ್ತೊಂದನ್ನು ವಿರೋಧಿಸಿದಾಗ, ವಿರೋಧವು ಕಂಡು ಬಂದಾಗ ಅವುಗಳಲ್ಲಿ ಯಾವುದು ವಿಚಾರಸಮ್ಮತವೋ ಅದೇ ಹೆಚ್ಚು ಸರಿ ಎಂಬುದೇ ಲೋಕರೂಢಿ. ಅರ್ಥಶಾಸ್ತ್ರಕ್ಕಿಂತ ಧರ್ಮಶಾಸ್ತ್ರವು ಹೆಚ್ಚು ಅಧಿಕಾರವುಳ್ಳದ್ದು ಎನ್ನುತ್ತದೆ ಸಂಪ್ರದಾಯ. ಇಲ್ಲಿ ಗಮನಿಸಿ, ಯಾರು ಕ್ರೂರಿಗಳೋ ಯಾರು ಆತತಾಯಿಗಳೋ ಅವರನ್ನು ಕೊಲ್ಲಬೇಕಾದುದು ನ್ಯಾಯ. ಇದು ಅರ್ಥಶಾಸ್ತ್ರದಲ್ಲಿ ಬರುವಂತಹದ್ದು. ಆದರೆ ಧರ್ಮಶಾಸ್ತ್ರದ ಪ್ರಕಾರ ನಮ್ಮ ಕುಲದವರನ್ನೇ ನಾವು ಕೊಲ್ಲುವುದು. ಇಲ್ಲಿ ಭೀಷ್ಮ ದ್ರೋಣರು ಯಾವ ಅಪರಾಧ ಮಾಡಿದ್ದರು? ದುರ್ಯೋಧನನ ಕಡೆ ಸೇರಿದ್ದಾರೆ ಎಂಬ ಒಂದೇ ಕಾರಣಕ್ಕಾಗಿ ಹೆಣ್ಣು ಕೊಟ್ಟ ಮಾವ ಶಲ್ಯ ಆತನಾದರೂ, ಅಂದರೆ ಪಾಂಡುರಾಜನ ಪತ್ನಿಯಾದಂತಹ ಮಾದ್ರಿಗೆ ಆತ ಅಣ್ಣನಾಗಿದ್ದ. ಅಂತಹವನನ್ನು ಕೊಲ್ಲುವುದಕ್ಕೆ ಕಾರಣವಾದರೂ ಏನಿರುತ್ತದೆ? ಸ್ವಬಾಂಧವರನ್ನೇ ಕೊಲ್ಲುವುದು ತಪ್ಪು ಎಂದು ಧರ್ಮಶಾಸ್ತ್ರ ಹೇಳುತ್ತದೆ. ಆದ್ದರಿಂದ ಇವರೆಲ್ಲ ಅಂದರೆ ಕೌರವರೆಲ್ಲ ಆತತಾಯಿಗಳೇ ಆದರೂ ಆಚಾರ್ಯರೇ ಮೊದಲಾದ ದ್ರೋಣಾಚಾರ್ಯರು, ಭೀಷ್ಮಾಚಾರ್ಯರು ಮೊದಲಾದ ಇವರನ್ನು ಕೊಂದರೆ ನಮಗೆ ಪಾಪವೇ ಬಂದೀತು. ಏಕೆಂದರೆ ಈ ಬಗೆಯಿಂದ ಕೊಲ್ಲುವುದು ನ್ಯಾಯ ಸಮ್ಮತವೂ ಅಲ್ಲ, ಧರ್ಮ ಸಮ್ಮತವೂ ಅಲ್ಲ. ಅಲ್ಲದೆ ಇದರಿಂದ ನಮಗಾದರೂ ಯಾವ ಸುಖವೂ ಉಂಟಾಗಲಾರದು. ಇದನ್ನೇ ಹೇ ಮಾಧವ, ಸ್ವಂತದ ಜನರನ್ನು ಕೊಂದು ನಾವು ಹೇಗೆ ತಾನೇ ಸುಖಿಗಳಾದೆವು ಎಂಬಲ್ಲಿ ಹೇಳಿದ್ದಾನೆ. ಇಲ್ಲಿ ಹೀಗೆ ಕೂಡ ಮನವೊಲಿಸಬಹುದು. ಬಂಧುಗಳನ್ನು ಕೊಲ್ಲುವುದರಿಂದ ದೋಷ ತಟ್ಟುತ್ತದೆ ಎಂಬುದು ನಿನಗೂ ಇವರಿಗೂ ಸಮಾನವಾಗಿ ಅನ್ವಯಿಸುತ್ತದೆ. ಆದರೆ ಅಂದರೆ ಇಲ್ಲಿ ಬಂಧುಗಳನ್ನು ಕೊಲ್ಲುವ ದೋಷ ಕೌರವರಿಗೂ ಅನ್ವಯಿಸುತ್ತದೆ, ಪಾಂಡವರಿಗೂ ಅನ್ವಯಿಸುತ್ತದೆ. ಆದರೆ ಕೌರವರು ಆ ದೋಷವನ್ನು ಹೊರಲು ಸಿದ್ಧರಾಗಿ ಯುದ್ಧಕ್ಕೆ ತೊಡಗಿರುವಾಗ ಭೀಷ್ಮ ದ್ರೋಣಾದಿಗಳಿಗೇನು ಈ ಧರ್ಮಶಾಸ್ತ್ರ ತಿಳಿದಿಲ್ಲವೇ? ಅವರೇ ಯುದ್ಧಕ್ಕೆ ಸಿದ್ಧವಾಗಿರುವಾಗ ನೀನು ಏಕೆ ಹಿಂಜರಿಯುವೆ? ಅವರೇ ದೋಷವನ್ನು ಹೊರಲು ಸಿದ್ಧರಾಗಿ ಯುದ್ಧಕ್ಕೆ ತೊಡಗಿರುವಾಗ ನೀನು ಹಾಗೆಯೇ ಮಾಡು ಎಂದು ಯಾರಾದರೂ ಹೇಳಬಹುದಲ್ಲವೇ? ಸುಮ್ಮನೆ ಹೀಗೆ ದುಃಖಿಸುವುದರಲ್ಲಾದರೂ ಏನಿದೆ? ಹೀಗೆ ಪ್ರತಿಯೊಂದು ವಿಚಾರವನ್ನು ಅರ್ಜುನ ತನ್ನೊಳಗೆ ಕೇಳಿಕೊಂಡು ಅದಕ್ಕೆ ಸುಯೋಗ್ಯವಾದಂತಹ ರೀತಿಯಲ್ಲಿ ಸಮಾಧಾನವನ್ನು ಕೃಷ್ಣನಿಗೆ ಹೇಳುತ್ತಿದ್ದಾನೆ. ಕೃಷ್ಣ ಅರ್ಜುನನು ಕೊಡುತ್ತಿರುವ ಸಮಾಧಾನಗಳನ್ನೆಲ್ಲ ಕೇಳುತ್ತಲೇ ಹೋಗುತ್ತಿದ್ದಾನೆ.
ಯದ್ಯಪ್ಯೇತೇನ ಪಶ್ಯಂತಿ ಲೋಭೋಪಹತಚೇತಸಃ ಕುಲಕ್ಷಯಕೃತಂ ದೋಷಂ ಮಿತ್ರದ್ರೋಹೇ ಚ ಪಾತಕಂ. ಕಥಂ ನ ಜ್ಞೇಯಮಸ್ಮಾಭಿಃ ಪಾಪಾದಸ್ಮಾನ್ನಿವರ್ತಿತುಂ ಕುಲಕ್ಷಯಕೃತಂ ದೋಷಂ ಪ್ರಪಶ್ಯದ್ಭಿರ್ಜನಾರ್ದನ.
ರಾಜ್ಯದ ಲೋಭ ಅಂದರೆ ಕೌರವರೂ ಅದೇ ರೀತಿ ಸ್ವಬಾಂಧವರನ್ನು ಕೊಲ್ಲುತ್ತಿರುವರಲ್ಲ ಎಂದರೆ ರಾಜ್ಯದ ಲೋಭವು ಅವರ ವಿಚಾರ ಶಕ್ತಿಯನ್ನೇ ನಾಶಪಡಿಸಿಬಿಟ್ಟಿದೆ. ಅಂತಹ ಇವರು ಕುಲನಾಶದಿಂದ ಆಗುವ ದೋಷವನ್ನು, ಮಿತ್ರರಿಗೆ ದ್ರೋಹ ಬಗೆಯುವುದರಿಂದ ಆಗುವ ಪಾಪವನ್ನು ಕಾಣಲಾರದವರಾಗಿದ್ದಾರೆ. ಸಹಜವಾಗಿ ಇಲ್ಲಿ ಯಾರಾದರೂ ಪ್ರಶ್ನೆ ಕೇಳಬಹುದು, ದುರ್ಯೋಧನನಿಗೇನೋ ಆ ರೀತಿಯಾದ ರಾಜ್ಯ ಲೋಭವಿತ್ತು, ಭೀಷ್ಮದ್ರೋಣರ ತಪ್ಪೇನಿತ್ತು? ಇಲ್ಲಿ ಭೀಷ್ಮರು ಸಿಂಹಾಸನಕ್ಕೆ ನಿಷ್ಠರಾಗಿದ್ದರು. ಆ ಸಿಂಹಾಸನ ನಿಷ್ಠೆಯಲ್ಲಿ ಅವರಿಗೆ ಯಾವುದು ಧರ್ಮ ಎಂಬುದೇ ಕಂಡಿತ್ತೋ ಇಲ್ಲವೋ. ಇನ್ನು ದ್ರೋಣಾಚಾರ್ಯರು ತಿಂದ ಮನೆಗೆ ಎರಡು ಬಗೆಯಬಾರದು, ತನಗೆ ಆಶ್ರಯ ಕೊಟ್ಟ ಮನೆ ಎಂಬ ಒಂದು ರೀತಿಯಾದ ಸಂದಿಗ್ಧ ಪರಿಸ್ಥಿತಿಯಲ್ಲಿ ದ್ರೋಣಾಚಾರ್ಯರು ಸಿಕ್ಕಿ ಹಾಕಿಕೊಂಡಿದ್ದರು. ಹೇ ಜನಾರ್ದನ, ಕುಲನಾಶದಿಂದಾಗುವ ದೋಷವನ್ನು ಚೆನ್ನಾಗಿ ಕಾಣುತ್ತಿರುವ ನಾವು ಆ ರೀತಿಯಾದ ರಾಜ್ಯಲೋಭದ ಕಾರಣದಿಂದಾಗಿ ಕಾಣದೇ ಇರುವ ಅವರನ್ನು ಪಾಪಕಾರ್ಯದಿಂದ ಕನಿಷ್ಠ ನಾವಾದರೂ, ಯಾರು ಕಂಡಿರುವೆವೋ ನಾವಾದರೂ ಹಿಮ್ಮೆಟ್ಟಬೇಕಲ್ಲವೇ? ನಾವಾದರೂ ಪಾಪಕಾರ್ಯದಿಂದ ಹಿಮ್ಮೆಟ್ಟಬೇಕೆಂದು ತಿಳಿಯದಿರಲು ಸಾಧ್ಯವೇ? ಲೋಭೋಪಹತಚೇತಸಃ ಲೋಭೇನ ಉಪಹತಂ ಚೇತಃ ಏಷಾಂತೆ. ಅಂದರೆ ಲೋಭದಿಂದ ಯಾರ ವಿಚಾರ ಶಕ್ತಿಯು ನಾಶಗೊಂಡಿದೆಯೋ ಅಂತಹ ಕೌರವರು ಬೇಕಾದರೆ, ಯಾರ ಮನಸ್ಸು ರಾಜ್ಯದ ಆಸೆಗೆ ಬಲಿಯಾಗಿ ವಿವೇಕವನ್ನು ಕಳೆದುಕೊಂಡಿದೆಯೋ ಅಂತಹ ಈ ದುರ್ಯೋಧನ ಮೊದಲಾದವರು ಕುಲನಾಶದಿಂದ ಆಗುವ ದೋಷವನ್ನು ಕಾಣಲಾರದವರಾಗಿದ್ದಾರೆ. ಆದರೆ ನಾವು ಆ ದೋಷವನ್ನು ಚೆನ್ನಾಗಿ ಕಾಣುತ್ತಿರುವುದರಿಂದ ಈ ಪಾಪ ಕಾರ್ಯದಿಂದ ಹಿಮ್ಮೆಟ್ಟಬೇಕೆಂದು ತಿಳಿಯದಿರಲು ಸಾಧ್ಯವೇ? ಆದ್ದರಿಂದ ಈ ಯುದ್ಧದಿಂದ ನಮ್ಮನ್ನು ನಾವು ಹಿಂತೆಗೆದುಕೊಳ್ಳುವ ನಿರ್ಧಾರವನ್ನೇ ಮಾಡಬೇಕು ಎಂಬುದು ಇಲ್ಲಿನ ಭಾವ. ಈ ರೀತಿ ಕುಲಕ್ಷಯದಿಂದ ಎಂತೆಂತಹ ದೋಷಗಳು ಉಂಟಾಗುತ್ತವೆ ಎಂಬುದನ್ನು ಮುಂದಿನ ಒಂದೆರಡು ಶ್ಲೋಕಗಳಲ್ಲಿ ವಿವರಿಸುತ್ತಿದ್ದಾನೆ. ಆ ರೀತಿಯಾದ ದೋಷವನ್ನು ಮನಗಂಡ ಮೇಲಾದರೂ ನಾನು ಹಿಂಜರಿಯಬೇಕಲ್ಲವೇ? ಅವರಿಗೇನೋ ರಾಜ್ಯಲೋಭದಿಂದ ಅಂತಹ ದೋಷಗಳು ಕಣ್ಣಿಗೆ ಕಾಣಿಸುತ್ತಿಲ್ಲ, ಆದರೆ ನನಗೆ ಕಾಣಿಸುತ್ತಿದೆ ಎಂದು ಕೃಷ್ಣನಿಗೆ ಅವುಗಳನ್ನು ಅರ್ಜುನ ವಿವರಿಸುತ್ತಿದ್ದಾನೆ.
ಕುಲಕ್ಷಯೇ ಪ್ರಣಶ್ಯಂತಿ ಕುಲಧರ್ಮಾ ಸನಾತನಾಃ ಧರ್ಮೇ ನಷ್ಟೇ ಕುಲಂ ಕೃತ್ಸ್ನಂ ಅಧರ್ಮೋಭಿಭವತ್ಯುತ.
ಕುಲವು ಕ್ಷಯವಾದರೆ ಸನಾತನವಾದ, ಅಂದರೆ ಅನಾದಿ ಕಾಲದಿಂದ ನಡೆದುಕೊಂಡು ಬಂದಿರುವ ಕುಲ ಧರ್ಮಗಳು ನಾಶವಾಗುವವು. ಮನೆಯಲ್ಲಿ ಸಾಮಾನ್ಯ ಹಿರಿಯರೊಬ್ಬರು ಹೋಗಿಬಿಟ್ಟರೆ ಅವರು ಅನೂಚಾನವಾಗಿ ಅನುಸರಿಸಿಕೊಂಡು ಬಂದಿರುವ ಸಂಪ್ರದಾಯಗಳನ್ನು ಮುಂದುವರಿಸುವುದು ಹೇಗೆ? ಈ ರೀತಿಯಾಗಿ ಧರ್ಮವು ನಶಿಸಿದರೆ ಇಡೀ ಕುಲವನ್ನೇ ಅಧರ್ಮವು ಆಕ್ರಮಿಸುವುದು. ಸನಾತನವಾದ ವಂಶ ಪರಂಪರೆಯಿಂದ ಹರಿದು ಬಂದಿರುವ ಯಾವ ಯಾವ ಸಂಪ್ರದಾಯಗಳಿವೆಯೋ ಯುದ್ಧದ ನಂತರ ಉಳಿದಂತಹ ಇಡೀ ಕುಲವನ್ನು ಅಧರ್ಮವು ಆಕ್ರಮಿಸುವುದು, ವ್ಯಾಪಿಸಿಕೊಳ್ಳುವುದು. ಏಕೆಂದರೆ ಆ ಸನಾತನ ಪರಂಪರೆಗಳೇ ನಷ್ಟವಾಗಿ ಹೋಗುವುದಿಲ್ಲವೇ ಹಿರಿಯರ ಮರಣದಿಂದಾಗಿ. ಇದು ಒಂದು ಕುಲನಾಶದಿಂದ ಉಂಟಾಗುವಂತಹ ಸಮಸ್ಯೆ.
ಅಧರ್ಮಾಭಿಭವಾತ್ ಕೃಷ್ಣ ಪ್ರದುಷ್ಯಂತಿ ಕುಲಸ್ತ್ರಿಯಃ ಸ್ತ್ರೀಷು ದುಷ್ಟಾಸು ವಾರ್ಷ್ಣೇಯ ಜಾಯತೆ ವರ್ಣಸಂಕರಃ.
ಹೇ ಕೃಷ್ಣ, ಅಧರ್ಮವು ಹೆಚ್ಚಿದಾಗ ಕುಲಸ್ತ್ರೀಯರು ಕೆಟ್ಟು ಹೋಗುವರು. ಹೇ ವಾರ್ಷ್ಣೇಯ, ಅಂದರೆ ವೃಷ್ಣಿಯ ವಂಶದಲ್ಲಿ ಹುಟ್ಟಿದ ಕೃಷ್ಣ, ಸ್ತ್ರೀಯರು ಕೆಟ್ಟಾಗ ವರ್ಣಗಳ ಸಾಂಕರ್ಯ ಉಂಟಾಗುವುದು, ಅಂದರೆ ಜಾತಿಗಳ ಕಲಬೆರಕೆಯಾಗುವುದು. ಇಲ್ಲಿ ಸ್ತ್ರೀಯರು ಮಾತ್ರವೇ ಕೆಟ್ಟು ಹೋಗುತ್ತಾರೆಯೇ? ಮನೆಯಲ್ಲಿ ಎಲ್ಲ ಕಿರಿಯರೂ ಕೂಡ ಕೆಟ್ಟು ಹೋಗುವ ಸಾಧ್ಯತೆ ಇರುತ್ತದೆ. ಆದರೆ ಸ್ತ್ರೀಯರು ಬೇರೆಯವರೊಂದಿಗೆ ಸಂಪರ್ಕ ಬೆಳೆಸಿದರೆ ಅದರಿಂದ ಹುಟ್ಟುವ ಮಕ್ಕಳ ಕಾರಣದಿಂದಾಗಿ ವರ್ಣ ಸಂಕರ ಉಂಟಾಗಿ ಇಡೀ ಸಮಾಜವೇ ಕೆಟ್ಟು ಹೋಗುವುದಲ್ಲವೇ? ಪುರುಷನೊಬ್ಬ ಕೆಟ್ಟು ಹೋಗುವುದಕ್ಕೂ ಸ್ತ್ರೀಯೊಬ್ಬಳು ಕೆಟ್ಟು ಹೋಗುವುದಕ್ಕೂ ಅಗಾಧ ಅಂತರವಿರುತ್ತದೆ.
ಸಂಕರೋ ನರಕಾಯೈವ ಕುಲಘ್ನಾನಾಂ ಕುಲಸ್ಯ ಚ ಪತಂತಿ ಪಿತರೋ ಹ್ಯೇಷಾಂ ಲುಪ್ತಪಿಂಡೋದಕಕ್ರಿಯಾಃ.
ಸಂಕರ ಉಂಟಾದಾಗ, ಜಾತಿಗಳ ಕಲಬೆರಕೆಯಾದಾಗ ಕುಲವನ್ನು ನಾಶ ಮಾಡಿದವರಿಗೂ ಇಡೀ ಕುಲಕ್ಕೂ ನರಕ ಪ್ರಾಪ್ತವಾಗುತ್ತದೆ. ಆಗ ಶ್ರಾದ್ದ, ತರ್ಪಣ ಮುಂತಾದ ಕ್ರಿಯೆಗಳನ್ನು ಮಾಡುವವರಿಲ್ಲದೆ ಇವರ ಪಿತೃಗಳು, ಅಂದರೆ ತಂದೆ, ತಾತ, ಮುತ್ತಾತ ಮುಂತಾದ ಪೂರ್ವಜರು ಪಿತೃಲೋಕದಿಂದ ಕೆಳಕ್ಕೆ ಬೀಳುವರು. ಇಲ್ಲಿ ಲುಪ್ತ ಪಿಂಡೋದಕ ಕ್ರಿಯಾಹ, ಲುಪ್ತ ಅಂದರೆ ಪಿಂಡೋದಕ ಕ್ರಿಯಾಹ ಯೇಷಾಂ ತೇ, ಶ್ರಾದ್ದ ತರ್ಪಣ ಮುಂತಾದ ಕ್ರಿಯೆಗಳು ಯಾರಿಗೆ ಇಲ್ಲದಂತಾಗಿದೆಯೋ ಅವರು, ಇವರ ಪಿತೃಗಳು, ಕುಲವನ್ನು ನಾಶಗೈಯುವವರ ಪಿತೃಗಳು ಕೆಳಕ್ಕೆ ಬೀಳುವರು. ಏಕೆಂದರೆ ಅವರಿಗೆ ಸಲ್ಲಬೇಕಾದ ಪಿಂಡ ತರ್ಪಣ ಮುಂತಾದವು ಸಲ್ಲುವುದು ತಪ್ಪಿ ಹೋಗುತ್ತದೆ. ಕುಲನಾಶದಿಂದ ಉಂಟಾಗುವ ದೋಷಗಳನ್ನು ಮುಂದಿನ ಒಂದೆರಡು ಶ್ಲೋಕಗಳಲ್ಲಿ ಹೇಳಿ ಅರ್ಜುನನು ಮುಗಿಸುತ್ತಾನೆ. ಇಲ್ಲಿ ಗಮನವಿರಲಿ, ಸ್ತ್ರೀಯೊಬ್ಬಳು ಕೆಟ್ಟು ಹೋಗುವುದರಿಂದ ಆಕೆ ಮತ್ತೊಬ್ಬ ಪುರುಷನೊಂದಿಗೆ, ಆತ ತನಗೆ ಯೋಗ್ಯನಲ್ಲದಿದ್ದರೂ ಕೂಡ ಪುರುಷ ಸಂಪರ್ಕವನ್ನು ಬಯಸಿ ಆಕೆ ಬೇರೊಬ್ಬನಿಂದ ಮಗುವನ್ನು ಪಡೆದರೆ, ಕೇವಲ ಮಗುವನ್ನು ಪಡೆಯುವುದಷ್ಟೇ ಅಲ್ಲ, ಆ ಮಗುವಿಗೆ ಯೋಗ್ಯವಾದ ತಂದೆಯಿದ್ದರೆ, ಅಂದರೆ ಸ್ತ್ರೀ ಪುರುಷರಿಬ್ಬರು ವಿವಾಹಿತರಾಗಿದ್ದು ಪುರುಷ ಸ್ತ್ರೀ ಇಬ್ಬರು ಯೋಗ್ಯ ಸಂಸ್ಕಾರವನ್ನು ಹೊಂದಿದವರಾಗಿದ್ದರೆ ಮುಂದೆ ಮಗುವಿಗೂ ಕೂಡ ಯೋಗ್ಯವಾದ ಸಂಸ್ಕಾರವನ್ನು ನೀಡುವುದು ಸಾಧ್ಯವಾಗುತ್ತದೆ. ಹಾಗಿಲ್ಲದೆ ಅಕ್ರಮ ಸಂಬಂಧದಿಂದ ಸ್ತ್ರೀಯೊಬ್ಬಳು ಸಂತಾನವನ್ನು ಪಡೆದರೆ ಆ ಮಗುವಿಗೆ ತಾನೊಬ್ಬಳೇ ಯೋಗ್ಯ ಸಂಸ್ಕಾರವನ್ನು ನೀಡುವುದು ಸಾಧ್ಯವಾಗದೆ ಹೋದರೆ ಮುಂದೆ ಅಂತಹ ಮಕ್ಕಳಿಂದ ಕೇವಲ ಕುಲವಷ್ಟೇ ಅಲ್ಲ, ಇಡೀ ಸಮಾಜವೇ ಕೆಟ್ಟು ಹೋಗುವ ಭೀತಿ ಇರುತ್ತದೆ. ಅದನ್ನೇ ಇಲ್ಲಿ ಸೂಕ್ಷ್ಮವಾಗಿ ಅರ್ಜುನ ಹೇಳುತ್ತಿರುವನು.
ದೋಷೈರೇತೈಃ ಕುಲಘ್ನಾನಾಂ ವರ್ಣಸಂಕರಕಾರಕೈಃ ಉತ್ಸಾದ್ಯಂತೆ ಜಾತಿಧರ್ಮಾಃ ಕುಲಧರ್ಮಾಶ್ಚ ಶಾಶ್ವತಾಃ. ಉತ್ಸನ್ನಕುಲಧರ್ಮಾಣಾಂ ಮನುಷ್ಯಾಣಾಂ ಜನಾರ್ದನ ನರಕೇ ನಿಯತಂ ವಾಸಃ ಭವತೀತ್ಯನುಶುಶ್ರುಮಾ.
ಕುಲನಾಶಕರಿಂದ ಮಾಡಲ್ಪಟ್ಟ ವರ್ಣ ಸಂಕರವೇ ಮೊದಲಾದ ದೋಷಗಳ ದೆಸೆಯಿಂದಾಗಿ ಬಹುಕಾಲದಿಂದ ನಡೆದುಕೊಂಡು ಬಂದ ಜಾತಿ ವ್ಯವಸ್ಥೆ, ಕುಲದ ಸಂಪ್ರದಾಯ ಮುಂತಾದವು ನಾಶವಾಗುವವು. ಹೇ ಜನಾರ್ದನ, ಕುಲಧರ್ಮವನ್ನು ನಾಶ ಮಾಡಿಕೊಂಡಿರುವ ಮನುಷ್ಯರು ನರಕದಲ್ಲಿ ದೀರ್ಘಕಾಲ ವಾಸ ಮಾಡಬೇಕಾಗುವುದೆಂದು ನಾವು ಕೇಳಿದ್ದೇವೆ. ಪ್ರಾಯಶ್ಚಿತ್ತ ಮಕುರ್ವಾಣ ಪಾಪೇಶು ನಿರತಾ ನರಾಹ ಆಪಶ್ಚ ತಾಪಿನ ಕಷ್ಟ ನಿರಯಾಂ ಯಾಂತಿ ದಾರುಣಾನ್ ಇತ್ಯಾದಿ ವಚನೇಭ್ಯ. ಜಾತಿ ವ್ಯವಸ್ಥೆ, ಕುಲದ ಸಂಪ್ರದಾಯ ಮುಂತಾದವು ನಾಶವಾಗುತ್ತವೆ. ಇಲ್ಲಿ ಮುಂತಾದವು ಎಂದು ಹೇಳಿದ್ದರಿಂದ ಆಶ್ರಮ ಧರ್ಮ ಇತ್ಯಾದಿಗಳು ಕೂಡ ನಶಿಸುತ್ತವೆ ಎಂಬುದನ್ನು ಅರ್ಥ ಮಾಡಿಕೊಳ್ಳಬೇಕು. ಉತ್ಸನ್ನ ಕುಲಧರ್ಮಾಣ ಉತ್ಸನ್ನಾಹ ಕುಲಧರ್ಮಾಹ ಯೇಷಾಂ ತೇ ತಥಾ ತೇಷಾಂ ಅಂದರೆ ಯಾರ ಕುಲಧರ್ಮಗಳು ನಾಶಗೊಂಡಿವೆಯೋ ಅವರು ಉತ್ಸನ್ನ ಕುಲಧರ್ಮರು, ಇಂತಹ ಕುಲಧರ್ಮಗಳನ್ನು ನಾಶ ಮಾಡಿಕೊಂಡಿರುವವರು ಎಂಬ ಮಾತು ಜಾತಿ ಧರ್ಮವನ್ನು ನಾಶ ಮಾಡಿಕೊಂಡವರು ಎಂಬುದನ್ನು ಸೂಚಿಸುತ್ತದೆ. ಕೇಳಿದ್ದೇವೆ ಎಂದರೆ ಯಾರು ಪಾಪ ಕಾರ್ಯಗಳಲ್ಲಿ ತೊಡಗಿರುತ್ತಾರೋ ಮತ್ತು ಗೈದ ಪಾಪಕ್ಕೆ ಪ್ರಾಯಶ್ಚಿತ್ತ ಮಾಡಿಕೊಳ್ಳುವುದಿಲ್ಲವೋ ಅಥವಾ ಪಾಪ ಮಾಡಿದ್ದಕ್ಕಾಗಿ ಪಶ್ಚಾತ್ತಾಪ ಪಡುವುದಿಲ್ಲವೋ ಅವರು ಯಾತನಾಮಯವಾದ ಘೋರ ನರಕಗಳಿಗೆ ಹೋಗುತ್ತಾರೆ ಎಂಬ ಇತ್ಯಾದಿ ಮಾತುಗಳಿಂದ ಕೇಳಿದ್ದೇವೆ ಎಂಬ ಅರ್ಥದಲ್ಲಿ. ಇಲ್ಲಿ ಗಮನಿಸಿದರೆ ಕೆಲವೊಂದು ವಿಚಾರಗಳು, ಉದಾಹರಣೆಗೆ ಬ್ರಾಹ್ಮಣನೊಬ್ಬನು ಯಾರನ್ನಾದರೂ ಕೊಲ್ಲುವುದು ನಿಜಕ್ಕೂ ಅಪರಾಧವಾಗುತ್ತದೆ. ಅದೇ ಕ್ಷತ್ರಿಯನಿಗೆ ಅದೇ ಅವನ ಧರ್ಮವಾಗಿದೆ. ಕ್ಷತ್ರಿಯನಾದವನಿಗೆ ಯಾರು ಶತ್ರುಗಳೋ ಅವರನ್ನು ಕೊಲ್ಲುವುದು ಧರ್ಮವಾಗಿದ್ದರೆ ಬ್ರಾಹ್ಮಣನಾದವನಿಗೆ ಕ್ಷಮೆಯೇ ಧರ್ಮವಾಗಿದೆ. ಹಣ ಮಾಡುವುದೇ ವೈಶ್ಯನಾದವನಿಗೆ ಧರ್ಮವಾಗಿದ್ದರೆ ವಿತ್ತ ಸಂಚಯನ ಹಣವನ್ನು ಸಂಗ್ರಹಿಸುವುದೇ ಬ್ರಾಹ್ಮಣನಾದವನಿಗೆ ಮಹಾಪಾಪವಾಗುತ್ತದೆ. ಈಗ ಜಾತಿ ಕುಲ ಧರ್ಮಗಳೇ ನಾಶವಾಗಿ ಬಿಟ್ಟರೆ ಮುಂದೆ ಹುಟ್ಟುವಂತಹ ಜನಾಂಗ ಆತ ತಾನು ಬ್ರಾಹ್ಮಣ ವರ್ಣಕ್ಕೆ ಸೇರಿದವನೆಂದುಕೊಳ್ಳಬೇಕೋ ಇಲ್ಲ ವೈಶ್ಯವರ್ಣಕ್ಕೆ ಸೇರಿದವನೆಂದುಕೊಳ್ಳಬೇಕೋ? ಏಕೆಂದರೆ ಬೇರೆ ಬೇರೆ ವರ್ಣದವರಿಗೆ ಆಯಾ ವರ್ಣಕ್ಕೆ ಸಂಬಂಧಿಸಿದಂತೆ ಒಬ್ಬರಿಗೆ ಒಂದು ಧರ್ಮವಾದರೆ ಕ್ಷತ್ರಿಯನಾದವನಿಗೆ ಕ್ಷಮಾಶೀಲತೆ ಅಧರ್ಮ, ಬ್ರಾಹ್ಮಣನಾದವನಿಗೆ ಕ್ಷಮಾಶೀಲತೆಯೇ ಧರ್ಮ. ಕೊಲ್ಲುವುದು ಕ್ಷತ್ರಿಯನಿಗೆ ಧರ್ಮ, ಕೊಲ್ಲುವುದು ಬ್ರಾಹ್ಮಣನಿಗೆ ಅಧರ್ಮ. ಕ್ಷತ್ರಿಯ ಬ್ರಾಹ್ಮಣರ ಸಂಕರದಿಂದ ಹುಟ್ಟಿದವನಿಗೆ ಯಾವುದು ಧರ್ಮ, ಯಾವುದು ಅಧರ್ಮ, ಯಾವುದು ಪಾಪ, ಯಾವುದಕ್ಕೆ ಪ್ರಾಯಶ್ಚಿತ್ತ ಮಾಡಿಕೊಳ್ಳಬೇಕು, ಇದೇ ತಿಳಿಯದೆ ಹೋದರೆ ಮುಂದೆ ಆತ ಹಲವಾರು ಸಂದಿಗ್ಧಗಳಲ್ಲಿ ಸಿಕ್ಕಿ ಹಾಕಿಕೊಳ್ಳುವುದಿಲ್ಲವೇ? ಇವುಗಳನ್ನೆಲ್ಲ ತನ್ನ ವಾದವಾಗಿ ಒಂದರ ಹಿಂದೊಂದು ಎತ್ತಿ ಹಿಡಿಯುತ್ತಿದ್ದಾನೆ. ಹಾಗೆಂದ ಮಾತ್ರಕ್ಕೆ ಹಿಂದೆ ಯಾರು ಸಂಕರ ಜಾತಿಯಲ್ಲಿ ಹುಟ್ಟೇ ಇಲ್ಲ ಎಂದಿಲ್ಲ. ಹಾಗೆ ಹುಟ್ಟಿದವರು ಸಂದಿಗ್ಧವನ್ನು ಹೇಗೆ ಎದುರಿಸಿದರು ಎಂಬುದು ಕೂಡ ಭಿನ್ನವಾಗುತ್ತದೆ. ಇಲ್ಲೇ ನಾವು ಕಣ್ಣಿಗೆ ನೋಡುವಂತೆ ದ್ರೋಣಾಚಾರ್ಯರು ಸ್ವತಃ ಬ್ರಾಹ್ಮಣ ಜನ್ಮದಲ್ಲಿಯೇ ಹುಟ್ಟಿದರೂ ಕೂಡ ಕ್ಷತ್ರಿಯರಾಗಿ ಕ್ಷತ್ರಿಯರಂತೆ ಯುದ್ಧ ಆಯುಧವನ್ನು ಹಿಡಿದು ಯುದ್ಧರಂಗದಲ್ಲಿ ನಿಂತಿಲ್ಲವೇ? ಬಂಧುಗಳನ್ನು ಕೊಲ್ಲಲು ನಿಶ್ಚಯಿಸಿದ್ದಕ್ಕಾಗಿ ಬೇಸರಗೊಂಡಂತಹ ಅರ್ಜುನನು ಮುಂದಿನ ಶ್ಲೋಕದಲ್ಲಿ ಹೇಳುತ್ತಾನೆ,
ಅಹೋ ಬತ ಮಹತ್ಪಾಪಂ ಕರ್ತುಂ ವ್ಯವಸಿತಾ ವಯಂ ಯದ್ರಾಜ್ಯ ಸುಖಲೋಭೇನ ಹಂತುಂ ಸ್ವಜನಮುದ್ಯತಾಃ.
ರಾಜ್ಯ ಸುಖದ ಆಸೆಯಿಂದಾಗಿ ಸ್ವಂತದ ಜನರನ್ನು ಕೊಲ್ಲಲು ಮುಂದಾಗಿದ್ದೇವೆ. ಅಯ್ಯೋ, ನಾವು ಮಹಾಪಾಪವನ್ನೆಸಗಲು ತೀರ್ಮಾನಿಸಿರುವೆವಲ್ಲ. ಅಂದರೆ ಸ್ವಂತದ ಜನರನ್ನು ಕೊಲ್ಲಲು ಮುಂದಾಗಿದ್ದೇವೆ, ಇಂತಹ ಮಹಾಪಾಪವನ್ನೆಸಗಲು ನಾವು ತೀರ್ಮಾನಿಸಿದ್ದೇವೆ. ಅಯ್ಯೋ, ಅಕಟಕಟ ಎಂದು ಅರ್ಥ. ಹೀಗೆ ದುಃಖದಿಂದ ಬೇಯುತ್ತಾ ಸಾವನ್ನು ಇದಿರು ನೋಡುತ್ತಾ ಅರ್ಜುನನು ಹೇಳುತ್ತಾನೆ,
ಯದಿ ಮಾಮ ಪ್ರತೀಕಾರಂ ಅಶಸ್ತ್ರಂ ಶಸ್ತ್ರಪಾಣಯಃ ಧಾತ್ರರಾಷ್ಟ್ರಾರಣೇ ಹನ್ಯುಃ ತನ್ಮೇ ಕ್ಷೇಮತರಂ ಭವೇತ್.
ಪ್ರತೀಕಾರ ಮಾಡದ ಶಸ್ತ್ರರಹಿತನಾದ ನನ್ನನ್ನು ಒಂದು ವೇಳೆ ಶಸ್ತ್ರಧಾರಿಗಳಾದ ಕೌರವರು ಕೊಂದರೆ ಅದೇ ನನ್ನ ಪಾಲಿಗೆ ಹೆಚ್ಚು ಒಳ್ಳೆಯದು. ಈ ಕಾರಣದಿಂದ ಪ್ರತೀಕಾರ ಮಾಡದೆ ಸುಮ್ಮನೆ ಕುಳಿತ, ಅಂದರೆ ಗಾಂಡೀವ ಧನುಸ್ಸನ್ನು ತನ್ನ ಬಿಲ್ಲು ಬಾಣಗಳನ್ನೆಲ್ಲ ಕೆಳಗಿಟ್ಟು ಸುಮ್ಮನೆ ಕುಳಿತ ನನ್ನನ್ನು ಒಂದು ವೇಳೆ ಅವರು ಕೊಂದರೆ ಆ ಬಗೆಯ ಮರಣವೇ ನನ್ನ ಪಾಲಿಗೆ ಹೆಚ್ಚು ಒಳ್ಳೆಯದು, ಅತ್ಯಂತ ಹಿತಕರವಾದುದು. ಏಕೆಂದರೆ ಅದರಿಂದ ನನಗೆ ಯಾವ ಪಾಪವೂ ತಟ್ಟುವುದಿಲ್ಲ. ಈ ಕಾರಣದಿಂದಾಗಿಯೇ ಕೃಷ್ಣ ಮುಂದಿನ ಅಧ್ಯಾಯದಲ್ಲಿ ನೀನು ಸ್ವಧರ್ಮವನ್ನು ಪರಿಪಾಲಿಸುತ್ತಿಲ್ಲ ಎಂದು ಹೇಳುತ್ತಾನೆ. ಈ ರೀತಿಯಾಗಿ ಶಸ್ತ್ರವನ್ನು ಕೆಳಗಿಟ್ಟು ಅವರು ನನ್ನನ್ನು ಕೊಂದರೆ ಅದೇ ಯೋಗ್ಯವಾದುದು ಎಂದು ಹೇಳುವುದು ಬ್ರಾಹ್ಮಣ ಧರ್ಮದಲ್ಲಿ ಇರುವವನಿಗೆ, ಬ್ರಾಹ್ಮಣ ವರ್ಣದಲ್ಲಿ ಇರುವವನಿಗೆ ಯೋಗ್ಯವಾದುದೇ. ಆದರೆ ಕ್ಷತ್ರಿಯ ವರ್ಣದಲ್ಲಿ ಇರುವವನಿಗೆ ಈ ರೀತಿ ಶಸ್ತ್ರವನ್ನು ಕೆಳಗಿಡುವುದು ಖಂಡಿತವಾಗಿ ಯೋಗ್ಯವಲ್ಲ. ಆದ್ದರಿಂದ ವ್ಯಕ್ತಿ ತಾನು ಯಾವ ವರ್ಣದಲ್ಲಿ ಹುಟ್ಟಿರುವನೋ, ಯಾವ ವರ್ಣವನ್ನು ಪಾಲಿಸುತ್ತಿರುವನೋ ಆ ಸ್ವಧರ್ಮಕ್ಕೆ ತಕ್ಕಂತೆ ನಡೆದುಕೊಳ್ಳಬೇಕು ಎಂಬುದನ್ನೇ ಮುಂದಿನ ಅಧ್ಯಾಯಗಳಲ್ಲಿ ಶ್ರೀ ಕೃಷ್ಣ ಪರಮಾತ್ಮನು ಹೇಳುತ್ತಿದ್ದಾನೆ. ಆ ನಂತರ ಏನು ನಡೆಯಿತು ಮುಂದಿನ ಅಧ್ಯಾಯಗಳಲ್ಲಿ ನೋಡೋಣ. ಈ ನಡುವೆ ಸಂಜಯ ಇದನ್ನು ಧೃತರಾಷ್ಟ್ರನಿಗೆ ವರದಿ ಒಪ್ಪಿಸುತ್ತಿದ್ದಾನೆ.
ಸಂಜಯ ಉವಾಚ ಏವಮುಕ್ತ್ವಾರ್ಜುನಃ ಸಂಖ್ಯೆ ರಥೋಪಸ್ಥ ಉಪಾವಿಶತ್ ವಿಸೃಜ್ಯ ಸಶರಂ ಚಾಪಂ ಶೋಕ ಸಂವಿಘ್ನಮಾನಸಃ.
ಸಂಜಯನು ಹೇಳಿದನು, ಹೀಗೆ ರಣರಂಗದಲ್ಲಿ ಶೋಕದಿಂದ ಕಾತರಗೊಂಡ ಮನಸ್ಸುಳ್ಳ ಅರ್ಜುನನು ಈ ರೀತಿಯಾಗಿ ಹೇಳಿ ತನ್ನ ಬಿಲ್ಲು ಬಾಣಗಳನ್ನು ಬದಿಗಿಟ್ಟು ರಥದೊಳಗೆ ಕುಳಿತನು. ಶೋಕ ಸಂವಿಘ್ನ ಮಾನಸಃ ಅಂದರೆ ಶೋಕೇನ ಸಂವಿಘ್ನಂ ಪ್ರಕಂಪಿತಂ ಮಾನಸಂ ಯಸ್ಯ ಸಹ, ಶೋಕದಿಂದ ಕಾತರಗೊಂಡ ಕದಡಿದ ಮನಸ್ಸು ಯಾರದೋ ಅಂತಹ ಅರ್ಜುನನು ರಣರಂಗದಲ್ಲಿ ಯುದ್ಧಭೂಮಿಯಲ್ಲಿ ರಥದೊಳಗೆ ಕುಳಿತನು.
ಓಂ ತತ್ಸದಿತಿ ಶ್ರೀಮದ್ಭಗವದ್ಗೀತಾಸು ಉಪನಿಷತ್ಸು ಬ್ರಹ್ಮವಿದ್ಯಾಯಾಂ ಯೋಗಶಾಸ್ತ್ರೇ ಶ್ರೀಕೃಷ್ಣಾರ್ಜುನ ಸಂವಾದೇ ಅರ್ಜುನವಿಷಾದಯೋಗೋ ನಾಮ ಪ್ರಥಮೋಧ್ಯಾಯಃ.
ಹೀಗೆ ಶ್ರೀಧರ ಸ್ವಾಮಿಗಳಿಂದ ಬರೆಯಲ್ಪಟ್ಟ ಶ್ರೀಧರಿ ಅಥವಾ ಸುಬೋಧಿನಿ ಎಂಬ ಟೀಕೆಯಲ್ಲಿ ಮೊದಲನೆಯ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.